ಇವತ್ತು ನೇರವಾಗಿ ಹೇಳ್ತೀವಿ, ಇವತ್ತು ನಮ್ಮ ಅಭ್ಯರ್ಥಿ ಸೋಲಿಕ್ಕೆ ಇವ್ರೇನು ಲಗಾನ್ ಟೀಮ್ ಅಂದ್ರೆ ನೇರವಾಗಿ ಕಾರಣ ಅವರು. ಈ ಮನುಷ್ಯ ಮಾಜಿ ಮಂತ್ರಿ, ಕರ್ನಾಟಕದಲ್ಲಿ ಎಲ್ಲ ಪಕ್ಷದಲ್ಲೂ ಹಲವಾರು ಜನ ರಾಜಕೀಯ ವ್ಯಕ್ತಿಗಳನ್ನ ನಾವು ನೋಡಿದ್ದೇವೆ. ಈತನಷ್ಟು TV ಹುಚ್ಚು, ಈತನಷ್ಟು ಪ್ರಚಾರದ ಗೀಳು ಯಾವ ರಾಜಕಾರಣಿ ನೋಡಿಲ್ಲ. ಈತ ಒಂಥರ TRP ರಾಜಕಾರಣಿ. ಮೊಣಕಾಲುದ್ದ ನೀರಲ್ಲಿ ಬೋಟ್ ಓಡಿಸಿ ಕುಖ್ಯಾತಿಯನ್ನು ಪಡೆದಂಥ ವ್ಯಕ್ತಿ ಈತ. ಈತನಿಗೆ ಪ್ರಚಾರದ ಎಷ್ಟು ಹುಚ್ಚೈತಿ ಅಂದರೆ ಒಟ್ಟು TV camera ಕಂಡುಬಿಡ್ಲೆ ಅಲ್ಲಿ ಏನಾರ ಒಂದು ಆ್ಯಕ್ಷನ್ ನಡಿಬೇಕು. ಇವತ್ತು ಯಡಿಯೂರಪ್ಪನವ್ರ ಬಗ್ಗೆ ನಮ್ಮ ಮಹಾನ್ ನಾಯಕರು ಯಡಿಯೂರಪ್ಪನವರು ಅಭಿವೃದ್ಧಿ ಅಧಿಕಾರರು ಏನೋ ಭಾಳ ಹೇಳ್ತಾರೆ. ಅದೇನು ಅಲ್ಲಗಳೆ ಅಂತದಲ್ಲ, ಅದು ನಿಜನೇ. ಆದರೆ ಯಡಿಯೂರಪ್ಪನವ್ರಿಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇವರು ಕೊಟ್ಟಂಥ ಕಿರುಕುಳ, ನಾವು ಕಾರ್ಯಕರ್ತರು ಹೇಳಿದ್ವಾ ರೆಸಾರ್ಟ್ಗೆ ಹೋಗ್ರಿ ಅಂತ, ಗೋವಾಕ್ಕೆ ಚೆನ್ನೈಗೆ ನಾವು ಕಳಿಸಿದ್ವಾ ಗೋವಾಕ್ಕೆ ಇವ್ರನ್ನ? ಮಾಧ್ಯಮದಲ್ಲಿ ತೆಗೆದು ನೋಡ್ರಿ, ನಿಮ್ಮ ಬಂಡವಾಳ ತೆಗೆದು ಬಿಡ್ತೇನೆ ಅಂತ ಯಡಿಯೂರಪ್ಪನವ್ರಿಗೆ ಇವರು ಧಮಕಿ ಹಾಕಿದ್ದನ್ನು ನೋಡ್ರಿ. ಈತ ಒಬ್ಬ ಅವಕಾಶವಾದಿ ರಾಜಕಾರಣಿ. ಸಮಯಕ್ಕೆ ಸಂದರ್ಭಕ್ಕೆ ಯಾರನ್ನ ಜೊತೆಗಿಟ್ಕೊಳ್ಬೇಕು, ಯಾರನ್ನ ದೂರಬೇಕು. ಈ ರಾಜ್ಯದಲ್ಲಿ ಯಾವ ನಾಯಕರಿಗೆ ಬಿಟ್ಟದನ್ನ ಹೇಳ್ರಿ ಈತ. ಜಗದೀಶ್ ಶೆಟ್ಟರ್ ವಿರುದ್ಧ ಮಾತಾಡ್ಯಾರ, ಪ್ರಹ್ಲಾದ್ ಜೋಶಿ ಅವ್ರ ವಿರುದ್ಧ ಮಾತಾಡ್ಯಾರ, ಸದಾನಂದ ಗೌಡ್ರ ವಿರುದ್ಧ ಮಾತಾಡಿದ್ದಾರೆ, ಈಶ್ವರಪ್ಪನವ್ರ ವಿರುದ್ಧ ಮಾತಾಡಿದ್ದಾರೆ, ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಜಿ ವಿರುದ್ಧ ಮಾತಾಡಿದ್ದಾರೆ, ಸೋಮಣ್ಣ ವಿರುದ್ಧ ಮಾತಾಡ್ಯಾರೆ, ಶೋಭಾ ಕರಂದ್ಲಾಜೆ ವಿರುದ್ಧ ಮಾತಾಡ್ಯಾರೆ.
ಆನಂದ್ ಗೌಡ, ಸಂತೋಷ್ ಜಿ, ಸಂತೋಷ್ ಜಿ,
ತೆಗೀರಿ ನೀವು ಯಾವುದೇ ಯತ್ನಾಳ್ ವಿರುದ್ಧ ಅಂತೂ ವಾಚಾಮ ಗೋಚರವಾಗಿ ಮಾತಾಡಿದ್ದಾರೆ, CT Ravi ಅವ್ರ ವಿರುದ್ಧ ಮಾತಾಡಿದ್ದಾರೆ.
ಯತ್ನಾಳ್, ಯತ್ನಾಳ್.
ಅಂದರೆ ಈತೊಬ್ಬನೇ ಕರೆಕ್ಟ್, ಇನ್ನಿದ್ದಾರೆ ಯಾರೂ ಸರಿ ಇಲ್ಲ ಅನ್ನೋ ಮಟ್ಟಕ್ಕೆ ಈತನ ಮನೋಧೋರಣೆ. ಒಟ್ಟು ಏನಾದರೂ ಮಾತಾಡಿ ಸುದ್ದಿಲಿರ್ಬೇಕು ಅನ್ನೋದು ದುರ್ಬುದ್ಧಿ.